ಇನ್ನೊಮ್ಮೆ ಅಲ್ಲ ಈ ರೇಷನ್ ಕಿಂತ ಈ ಕೈಪಳೆ ರೇಟ ಜಾಸ್ತಿ ಆಗಿತಿ ಇಷ್ಟಿ ಹೇಳಿದ್ರೆ ಹೆಂಗ್ ತರೋದಂತೆ ಅಂತ ನಾನು ಅಲ್ರಿ ಹೆಂಗಿದ್ರು ಒಂದ ಕೆಲಸ ಮಾಡ್ರಿ ಹೆಂಗಿದ್ರು ಹೊರಗಾದೆವಿ ಯಾರ್ ತರ ಹೊಲಕ್ ಹೋಗಿ ಒಂದ 1 ಕೆಜಿ ಕೈಪಳೆ ಹಾಕೊಂಡ ಬರ್ಲಿ ನಾನು ನಿನ್ನೆ ಹೊಲಕ್ ಹೋಗ್ನ ಬಸನ್ ಹೊಲಕ್ ಹೊರಕ್ಕೆ ಹೋಗ್ನ ಒಬ್ರು ಕಾಯಿ ಕೈ ರೇಟ್ ಕೊಡ್ ಹೋಗ್ ಯಾಕೇಳೆ ನಾವು ಯಾರ್ ಗೆ ದಾನ ಮಾಡಿದ್ರಲ್ಲ ಕೊಡು ಅದ ನಮ್ಮಣ್ಣಕಾದ್ರೆ ಚೀಲ ಗಟ್ಟಿಗೆ ಕೈ ಬರೆ ತಂದ ಇರ್ತಾರೆ ಯಾಕಂದ್ರೆ ಅವ ದಾನ ಧರ್ಮ ಮಾರ್ತ ಅಂತ ಅದು ನಮ್ದೆ ಹೋಗ್ಲಿ ಬಿಡಿ ಅವ್ರ ಪಕ್ಷಪತ್ತina ತಿನ್ನಲರಕ ನಾವು ದುಡಿದು ತಿನ್ನೋಣ ಅಂತ ರಕ್ಕಾ ಕೋಟ ಕೈಕಲ್ಲಿ ತಗೊಂಡೆ ಮತ್ತೆ ಅಂತ ಅಲ್ಲಿ ನಾನು ದುಗ್ಗಿ ಕೈ ಮಾಡಿದೆ ದುಗ್ಗಿ ಕೈ ಅಂತ ಸುರ್ತ ನಾನು ಆಬೇಕು ದುಗ್ಗಿ ಕೈ ಸರ್ವಂತ ಪ್ರಕಾಶ ಓ ಬಾ ಓ ಪ್ರಕಾಶ ಬಾ ಓ ತಪ್ಪಾ ಏನು ಮಾಡಕತ್ತロナ ಬರ್ರು

ನಾ ಏನಂದೆ ಅವ್ರಿಗೆ ಇದು ರೇಟ್ ಕಡಿಮೆ ಆಗತ್ತೆ ರೀ ನೋಡಿ ಮುಗಿಸ್ಕೊಡೋಂತವ್ರೆ ಇನ್ನ ಅವರು ಇದು ಬೇಡ್ರಿ ನಿಮ್ದು ಎಂಟು ಲಕ್ಷಕ್ಕಾದ್ರು ಹೊಲ ಮಾಡ್ತೀರ ಅವರ ಹ್ಞೂ ಹ್ಞೂ ಅವ್ರು ಇಪ್ಪತ್ತು ಮುಗಿಸ್ಕೊಡ ಇದ್ದೇವೆ ಅಂತಾರೆ ಈಗ ಅದು ಎರೆ ಹೊಲಕ್ಕೆ ಇಲ್ಲ ಅಂತ ಈ ಹಕ್ಕದ ಕಟ್ಟಿ ರೇಟ್ ಐತಿ ಅಲ್ರಿ ಎರೆ ಹೊಲ ಉಳ್ಳೋರೆಗೆ ಬಿತ್ತಾರ ಯಾರು ಎರೆ ಹೊಲ ಅಂತಿದ್ರಿ ಅವಾಗ ನೀವು ಸಣ್ಣವರಾಗಿ ಮಸಾಲೆ ತೊಗೊಂಡಿದ್ದಾರ ದೊಡ್ಡದು ಮಾಡಿತ್ತು ಇಡೀ ಏನು ಮಾಡಿರಿ ಎರೆಹೊಲ ಅಂತೇಳಿ ಅದ್ನ ತಗೊಂಬೆಟ್ಟರಿ ಈ ವಿಷಯದಾಗ ನಾನು ಎಳಿ ಬಿಟ್ಟ ನೋವು ಹೇಳಿದ್ರಿ ನಾನು ಯಾಕಂದ್ರೆ ನಾ ಏನು ವಿಚಾರ ಮಾಡಿದ್ನ ಎರೆ ಹೊಲ ಅಂದ್ರೆ ರೊಕ್ಕ ಜಾಸ್ತಿ ಅಡ್ತೈಸನ್ನ ಉದ್ದೇಶಕ್ಕೆ ನಾ ತಿಂತ್ಕೊಂಡು ಇದು ಉಲ್ಟಾಪಿ ನೋಡಿರಿ ನೋಡಿ ರೀ ಮೊದಲು ಎರೆಹೊಲಕ್ಕೆ ಡಿಮಾಂಡ್ ಇರ್ತ ಅಂದ್ರೆ ಪೀಕ್ ಪೀಕು ಡಬಲ್ ಪೀಕ್ ಅದಾಗ್ಬಿಟ್ಟೈತೆ ಈಗ ಏನಾಗ್ಬಿಟ್ಟೈತಿ ಈಗ ಅವ್ರಿಗೆ ಏನ ಬೆಲಿಂಟ್ ಕೇಳ್ಬೇಕಲ್ರಿ ಅದಕ್ಕೆ ಅವರು ಇದು ಇಪ್ಪತ್ತು ಲಕ್ಷ ಸಾವಿರ ಅಟ್ಟಿಯಲ್ಲ ಇದನ್ನ ಮುಗಿಸ್ಕೊಡಪ್ಪ ಅನ್ನಕತ್ತ ರೀ ಈಗ ನಿಮ್ಮ ಅಣ್ಣಾರ ಹೊಲದಾಗ ಹೇಳಕತ್ತಾರ ಅವ್ರ ಅದ ಹೊಲ ಮುಗಿಸ್ಬಿಡ್ತ ಅವ್ರಿಗೆ ತವಲಪ್ಪ ನಮ್ಮ ಹೊಲ ಹಿಡೀಲಿಲ್ಲ ಅನ್ನೋ ಚಿಂತಿಲ್ಲ ಅವರಿಗೆ ಬೇರೆ ಯಾವ್ದಾರ ಹೊಲ ಕೊಡ್ಸ ಆದ್ರೆ ನಮ್ಮ ಅಣ್ಣನ ಹೊಲ ಮಾತ್ರ ಕೊಡ್ಸಕ್ ಹೋಗ ಅಲ್ಲೋ ಪ್ರಕಾಶ ನಿಮ್ದ ಅಂದ್ರೆ ಬೇರೆ ಅಲ್ಲ ನಿಮ್ಮ ಅಂದ್ರೆ ಬೇರೆ ಅಲ್ಲ ಎಲ್ಲ ನಿಮ್ಮ ಹೊಲ ಅಲ್ಲ ಕೊಡ್ಸಿದ್ರೆ ಏನಕ್ಕೆ ತಂಗಿ ಹೇಳಿ ಹೇಳ್ತೀನಿ ಹುಚ್ಚದಿನ ರೊಕ್ಕ ಬಂತಂದ್ರ ಸೊಕ್ ಬರ್ತೈತೆ ಅವ್ರೆ ಇದ್ದಿದ್ದೆಲ್ಲ ದಾನ ಧರ್ಮ ಮಾಡಿ ಗೋಚಿ ಕೊಟ್ಟು ಹೋಗ್ಬಿಡ್ತಾನ ಅಲ್ಲಾರಿಗೆ ಅವ್ ಹೋಗ್ಬಿಡ್ರಿ ಅವನಕೊಂಡ್ರ ಇನ್ನೊಂದ್ ಯಾರು ಗಿರಾಕ್ ಬಂದಾಗ ಅವ್ರ ಕೊಡ್ಸಕ್ ಬರತಿ ಹೋಗ್ಬರ್ರಿ ನಾವು ಅಷ್ಟ್ ಮಾಡ್ರ ಹಂಗ್ರ ಆಯ್ತು ಕೊಡ್ಸಣ್ರ

ಯೂರಿಯಾ ಸಿಮಿ ಅಣ್ಣ ತಮ್ಮ ಹೋಮ್ ಮರ ನಾವು ನೋಡಿದ್ರೆ ನಮ್ಮ ಮನೆಯವ್ರಿ ಜೀವಕ್ ಜೀವನ ಕೊಡ್ತೀವಿ ಇವ್ರ ಅನ್ನ ನೋಡಿದ್ರೆ ತಮ್ಮ ಸೇರ್ಕಿಲ್ಲ ತಮ್ಮ ನೋಡಿದ್ರೆ ಅನ್ನ ಸೇರ್ಕಿಲ್ಪ ಅಲ್ರಿ ಅದ್ರ ಶಾಸ್ತ್ರ ಅಂತಲ್ರಿ ಅಲ್ಲಿದ್ರ ಕಡ್ಲಿಂದ ಕಡ್ಲಿಂದ್ರ ಹಲ್ಲಿ ಅಂತಾರಲ್ಲ ಏನೋ ಈ ಫಲ ಮುಗಿಸಿ ನಮ್ಗೆ ಒಂದ್ ಎರಡ್ ಕಮಿಷನ್ ಸಿಗುತ್ತೆ ಅಂದ್ರ ಅದು ಹಾರಿ ಕಟ್ಸಾರ ಬರ್ರಿ ಬರ್ರಿ ಹೋಗ್ ಬರ್ರಿ ಅಲ್ಲ ಹೊಲಾನು ಹೋಗಂಗ್ ಕಾಣೋದಿಲ್ಲ ಹ್ಮ್ ಅದಕ್ಕೆ ಬೇರೆ ಏನಾರ ವಿಚಾರ ಮಾಡಕ್ ಬರ್ತೈತಿ ನಾ ಹಂಗಾರ ಮಾರ್ಕೆಟ್ ಹೋಗ್ಬರ್ಲೆ ಹೋಗ್ಬರ್ರಿ ಅಲ್ಲ ಲುಂಗಿ ಮೇಲೆ ಹೋಗ್ತೀರಿ ಏನ್ ಲುಂಗಿ ಮೇಲೆ

ಏನ್ ಅಂದ್ರೆ ಮನೆ ಹಾಕ್ಸಕ್ಕೆ ಅಂದ್ರ ಕೊಟ್ರ ಹೇಳ್ಕೊಂಬರ್ತೀನಿ ಯಾರು ಅವ್ರ ರೇಷನ್ ಸರಿ ಅದಕ್ಕೆ ಕೊಟ್ಟು ಬರಕ್ ಬಂದ್ರ ಇದ್ರಾಗ ಸಕ್ಕಿ ಬ್ಯಾಳಿ ಬೆಲ್ಲ ಹಿಟ್ಟು ರವಾ ರವಾಡಕ್ಕಿ ಎಲ್ಲಾ ಐತ್ರಿ ನೀತಿ சிங் படி சாசி ஜீரி எல்லா கொட்டர் பள்ளி தெளி ஃபை பலி தக்கி அக்காத் நங்க ஏன்கம் அந்த நமக்கு அல்ல

ಚೀಳ ಇನ್ನೇ ಇಟ್ಟಿದ್ಗೆ ಶಿವನ ಗೋಡು ಕೊಟ್ಟರು ಚೀಲ ಇನ್ನೇ ಇಟ್ಟಿದೀನಲ್ಲ ಯಾರು ಬಂತು ಯಾರು ಬಂದು ತಗೊಂಡೋದ್ರು ಬಂದಿದ್ರಲ್ಲ ಎಂತ ಕೆಲಸ ಆಗೋಯ್ತು ಇವರೇನಾರು ಬಂದೋದ್ರಲ್ಲ ಇಲ್ಲೇ ದಾರಾಗಿಟ್ಟಿನಂತೆ ಒಳಗಡೆ ಏನಾರು ನಾವು ಅವ್ರು ಬರ್ ಕೇಳಿದ್ರ

ನಾನೇನು ಅಡಗಿನ ಮಾಡಿಲ್ರಿ ಹೌದ ಗೌಡ್ರು ಬ್ಯಾಳಿ ಅಕ್ಕಿ ಎಣ್ಣೆ ಬೆಲ್ಲ ಎಲ್ಲ ಕೊಟ್ಕೊಳ್ತೀನಿ ಹ್ಮ್ ಆ ಬ್ಯಾಗ್ ತಗೊಂಡ್ ಇಲ್ಲೇ ಇಲ್ಲ ಇಟ್ಟಿದ್ದೆ ನಾನು ನಾನ್ ನೀರ್ ಖಾಲಿ ಆಗಿದೆ ಅಂತ ಹೋಗಿ ನೀರ್ ತಗೊಂಡ್ಬಂದು ನೋಡ್ತೀನಿ ಚೀಲನೇ ಇಲ್ಲ ನಾನ್ ಅನ್ಕೊಂಡೆ ನೀವೇನಾರು ಎತ್ತಿಟ್ಟಿರೋ ಅಂತ ಇಲ್ಲಪ್ಪ ಎಲ್ಲ ಕಡೆ ಎಲ್ಲ ನೋಡ್ತೇವೆ ನಾನು ಅಲ್ಲ ಏನ್ ದೇವ್ರ ಪ್ರೇಕ್ಷಕ ಹ್ಮ್ ಇದಂ ಕೊಟ್ಟ ಹೆಂಗ್ಕೊಂಡ್ ಅಂದ್ರೆ ಏನ್ ಮಾಡುದೀಗ ಏನು ಮಾಡಿದ್ರಿ ಹೋಗ್ಲಿ ದೇವ್ರು ಕೊಟ್ಟಿದ್ದ ಒಂದ್ಸಲ ನೀರು ಕೊಡುದ ಮುಖಂಡ ಮತ್ತೊಂದೆ ಶಿವ